Thawar Chand Gehalot ಅವರಿಗೆ, Thawar Chand Gehalot ಅವರಿಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಮೋದಿ ಅವರಿಗೆ, ಕರ್ನಾಟಕ ರಾಜ್ಯ ರಾಜ್ಯಪಾಲರಿಗೆ ತಕ್ಷಣ ರಾಜ್ಯಪಾಲರ ವಜಾ ಮಾಡಬೇಕು, ತಕ್ಷಣ ರಾಜ್ಯಪಾಲರನ್ನು ವಜಾ ಮಾಡಬೇಕು.
ರಾಜ್ಯ ಕಂಡ ಅಪರೂಪದ ನಾಯಕ, ದೀನದಲಿತರ ಉದ್ಧಾರಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಮೂಡಾ ಹಗರಣದಲ್ಲಿ ಪ್ರಾಸಿಕ್ಯೂಷನ್ ಅನ್ನ ಮಾಡಲಿಕ್ಕೆ ಅನುಮತಿಯನ್ನು ಏನು ಕೊಟ್ಟಿದ್ದಾರೆ ರಾಜ್ಯಪಾಲರು, ಅದನ್ನ ಇವತ್ತು ನಾವು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ತೀವ್ರವಾಗಿ ಖಂಡಿಸಿ ನಮ್ಮ ನಗರ ಶಾಸಕರನ್ನು ಒಳಗೊಂಡು ಮೃಣಾಲ್ ಹೆಬ್ಬಾಳ್ಕರ್ ಇರ್ಬೋದು, ಇನ್ನಿತರ ಎಲ್ಲ ನಾಯಕರನ್ನು ಒಳಗೊಂಡು ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಕೇಂದ್ರ ಹಾಗೂ ರಾಜ್ಯದ ಬಿಜೆಪಿ ನಾಯಕರಿಗೆ ನಾವು ಹೇಳಲಿಕ್ಕೆ ಬಯಸ್ತೇವೆ, ಒಂದು ಚುನಾಯಿತ ಸರ್ಕಾರವನ್ನು ವಾಮ ಮಾರ್ಗದಿಂದ ನೀವು ಏನು ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೊರಟಿದ್ದೀರಾ, ರಾಜ್ಯದ ಜನತೆ ನಿಮ್ಮನ್ನು ಯಾವತ್ತೂ ಕ್ಷಮಿಸುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಅದೇ ರೀತಿ ನಮ್ಮ ಪಕ್ಷದ ನೂರ ಮೂವತ್ತಾರು ಶಾಸಕರು ಕೂಡ ಒಗ್ಗಟ್ಟಿನಿಂದ ಇದ್ದೀವಿ. ಎಲ್ಲರೂ ಕೂಡ ನಮ್ಮ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದಲ್ಲಿ ನಾವೆಲ್ಲ ವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ, ಭಾರತ ದೇಶದ ರಾಷ್ಟ್ರಪತಿಗಳು ಮಧ್ಯಸ್ಥಿಕೆ ವಹಿಸಿ ಕರ್ನಾಟಕದ ರಾಜ್ಯಪಾಲರನ್ನ ಕೂಡಲೇ ಅವರು ಬೇರೆ ರಾಜ್ಯಕ್ಕೆ ಟ್ರಾನ್ಸ್ಫರ್ ಮಾಡಬೇಕು ಅಥವಾ ಇಲ್ಲಿಂದ ವಜಾ ಮಾಡ್ಬೇಕಂತ ನಾವು ರಾಷ್ಟ್ರಪತಿಯಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ. ಅದೇ ರೀತಿ ಈ ಮೂಡ ಹಗರಣ ಅಂತ ಏನು ಬಿಜೆಪಿ ಅವರು ಕರೀತಾ ಇದ್ದಾರೆ, ಇದು ಅವ್ರದೇ ಸರ್ಕಾರ, ಅವ್ರದೇ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಆಗಿರುವಂಥ ಒಂದು ಘಟನೆ. ಈಗಾಗಲೇ ಸವಿಸ್ತಾರವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಸ್ಪಷ್ಟೀಕರಣ ನೀಡಿದ್ದಾರೆ. ಉಪಮುಖ್ಯಮಂತ್ರಿಗಳು ಕೂಡ ಸಾಕಷ್ಟು ಸಂದರ್ಭದಲ್ಲಿ ಸ್ಪಷ್ಟೀಕರಣ ನೀಡಿದರೂ ಕೂಡ ವಾಮ ಮಾರ್ಗದಿಂದ ಚುನಾಯಿತ ಸರ್ಕಾರವನ್ನ ಒಂದು ಜನರ ಆಶೀರ್ವಾದದ ವಿರುದ್ಧ ಇವತ್ತು ವಾಮ ಮಾರ್ಗದಿಂದ ಅದನ್ನ ಏನು ಕೆಡವಲಿಕ್ಕೆ ಹೊರಟಿದ್ದಾರೆ ಬಿಜೆಪಿ ಅವರು. ಇದಕ್ಕೆ ರಾಜ್ಯದ ಜನತೆ ತಕ್ಕ ಪಾಠ ಅವರಿಗೆ ಮುಂಬರುವಂತ ದಿನದಲ್ಲಿ ಕಲಿಸ್ತಾರೆ. ಈ ಸಂದರ್ಭದಲ್ಲಿ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಈ ಒಂದು ಹೇಯ ಕೃತ್ಯವನ್ನ ಖಂಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ.
ರಾಜ್ಯಪಾಲ್ Thawar Chand Gehalot ಅವರು ಸಿದ್ದರಾಮಯ್ಯ ಸಾಹೇಬ್ರ ಅಗೇನ್ಸ್ಟ್ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಏನು ಕೊಟ್ಟಿದ್ದಾರೆ, ಅದು ಟೋಟಲಿ ಫಾಲ್ಸ್ ಇದೆ. ಅಥವಾ ನಾವು ಖಂಡಿಸ್ತೀವಿ. Thawar Chand Gehalot ಸಾಹೇಬರು ರಾಜ್ಯಪಾಲ ಅವರು ಒಂದು ಬಿಜೆಪಿ ಏಜೆಂಟ್ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಬಿಜೆಪಿ ಕಚೇರಿದಿಂದ ಏನ್ ಬರ್ತೈತೆ ಅದೇ ಹೇಳಕತ್ತಾರ ಅವರು. ಇವತ್ತು ನಮ್ಮ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಕಾ ಸಮಿತಿಯಿಂದ ನಮ್ದು ಎಂ ಎಲ್ ಸಿ ಚಂದ್ರರಾಜ್ ಸಾಹೇಬರು, ಮೃಣಾಲ್ ಹೆಬ್ಬಾಳ್ಕರ್ ಅವರು, ಮತ್ತೆಲ್ಲ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ನಾವು ಕೂಡಿದ್ದೇವೆ ಇಲ್ಲಿ. ನಮ್ದು ಒಂದ ವಿನಂತಿ ಇದೆ ರಾಷ್ಟ್ರಪತಿಗೆ, ಇಂಥ ರಾಜ್ಯಪಾಲ್ಗೆ ನಮ್ಮ ರಾಜ್ಯದಿಂದ ತೆಗಿಬೇಕು. ಅದು ಒಂದು ಬೇರೆ ರಾಜ್ಯಪಾಲ್ ಈ ಕಾನ್ಸ್ಟಿಟ್ಯೂಷನ್ ಹೆಡ್ ಇರ್ತಾವ, ಅವ್ರು ಒಂದು ಫೇರ್ ಇರಬೇಕು, ಯಾವ ಪಾರ್ಟಿ ಇರಬಾರ್ದು ಅಂತ ಒಂದು ರಾಜ್ಯಪಾಲ್ ಕೊಡಬೇಕು. ಮತ್ತೇನು ಅನುಮತಿ ಏನು ಕೊಟ್ಟಿದ್ದಾರೋ ಅದು ವಿಡ್ರಾ ಮಾಡಬೇಕು. ನಾವು ನೋಡ್ತಾ ಇದ್ದೇವೆ ಆರು ತಿಂಗಳಿಂದ ಬಿಜೆಪಿ ಕೇಂದ್ರೀಯ ಸರ್ಕಾರ ಮತ್ತು ಬಿಜೆಪಿ ನಾಯಕರು ಅವರು ನಮ್ಮ ಸರ್ಕಾರ ಒಂದೂರ ಮೂವತ್ತಾರು ಶಾಸಕರು ನಾವು ಇದ್ದೇವೆ. ಅದು ಡಿಸ್ಟರ್ಬ್ ಮಾಡಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಮಾಡ್ಲಾಕತ್ತಾರು. ಪ್ರತಿದಿನ ಒಂದು ಹೊಸದೇನು ತಗೊಂಡ್ ಬರ್ತಾರೋ, ಏನು ಆಗಲಿಲ್ಲ ಅಂದ್ರೆ ಅವ್ರಿದ್ದು ರಾಜ್ಯಪಾಲ್ಗೆ ಮುಂದೆ ಮಾಡಿದ್ದಾರೆ. ಒಂದು ರಾಷ್ಟ್ರಪತಿಗೆ ಇನ್ನೊಂದ್ಸರ್ತಿ ನಾವು ವಿನಂತಿ ಮಾಡ್ತೇವೆ, ಇದು ರಾಜ್ಯಪಾಲ್ಗೆ ಇಲ್ಲಿಂದ ಕಳಿಸ್ಕೊಡ್ಬೇಕು.
ಮತ್ತು ನಮ್ಮ ಪಾರ್ಟಿಗೆ ನ್ಯಾಯ ಸಿಗಬೇಕು, ನಮ್ಮ ಸರ್ಕಾರಕ್ಕೆ ನ್ಯಾಯ ಸಿಗಬೇಕು, ಸಿದ್ದರಾಮಯ್ಯ ಸಾಹೇಬರಿಗೆ ನ್ಯಾಯ ಸಿಗಬೇಕು. ನಾವು ಎಲ್ಲರೂ, ಎಲ್ಲ ಸಚಿವರು, ಎಲ್ಲ ಶಾಸಕರು ಮತ್ತು ಟೋಟಲ್ ಪಾರ್ಟಿ, ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬ್ಗೆ ಹಿಡ್ಕೊಂಡು ನಾವು ಎಲ್ಲರೂ ಒಕ್ಕಟ್ಟಿದ್ದೇವೆ. ನಾವು ಸಿದ್ದರಾಮಯ್ಯ ಸಾಹೇಬ್ ಜೊತೆ ಇದ್ದೇವೆ. ಮತ್ತು ಇವ್ರು ಏನು ಮಾಡಲಿ, ನಮಗೆ ಬ್ರೇಕ್ ಮಾಡಲಿಕ್ಕೆ ಎಷ್ಟು ಪ್ರಯತ್ನ ಮಾಡಲಿ, ಸಾಧ್ಯ ಇಲ್ಲ. ಮತ್ತು ಇಲ್ಲಿಂದು ಬೇಗ ಇವತ್ತೇ Thawar Chand Gehalot ಇಲ್ಲಿಂದ ಕೆಲಸ ಕೊಡಬೇಕು.
ಏ ಇಲ್ಲಂತ ಇಲ್ಲಂತ ತೋರ ಸೊಳತ್ರ. ಏ ತೋರೆ, ಇಲ್ಲಂತ ತೋರೆ ಸರ್ದಂತ. ಏ ಸರ್ದಂತ ಪಟ್ನ ತೋ. ಇಲ್ತೋ ಇಲ್ತೋ ಅಂತ. ಹಾ, ಏ ಇಲ್ಲಂತ ತೋರಕ್ರೆ ಮೈಬ್ ಸರ, ಮೈಬ್ ಸರ್ ತೋರೆ ಸರ್. ಹಾ.
Thawar Chand Gehalot ಅವರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟದ್ದು ಇದು ಖಂಡನೀಯ. ನಾವು ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದಿಂದ ಇದನ್ನು ನಾವು ಖಂಡಿಸ್ತಿದ್ದೇವೆ. ಇನ್ನು ಹಲವಾರು ನಮ್ಮ ಕುಮಾರಸ್ವಾಮಿಯವರು, ಶಶಿಕಲಾ ಜೊಲ್ಲೆ ಅವರದು, ನಿರಾಣಿ ಅವರದ್ದು ಹಾಗೂ ಈಗಿದ್ದಾಗ ಇವರು ಸಿದ್ದರಾಮಯ್ಯನವರದು ಮೊದಲು ಪ್ರಾಸಿಕ್ಯೂಷನ್ ಯಾಕೆ ತಗೊಂಡ್ರು? ಇದು ಕೇಂದ್ರ ಸರ್ಕಾರ ಮತ್ತು ಬಿ ಬಿಜೆಪಿ ಸರ್ಕಾರ ಮತ್ತು ಜೆ ಡಿ ಎಸ್ ಸರ್ಕಾರ ಎರಡೂ ಒಂದು ಕುತಂತ್ರ ಮಾಡಿ ನಮ್ಮ ಸಿದ್ದರಾಮಯ್ಯ ಸಾಹೇಬರನ್ನು ಇದನ್ನ ವಜಾಗೊಳಿಸಕ್ಕೆ ಪ್ರಯತ್ನ ಮಾಡ್ತಿದ್ದೆ. ಇದನ್ನು ನಾವು ಕಾಂಗ್ರೆಸ್ ಪಕ್ಷದಿಂದ ನಾವು ತೀವ್ರವಾಗಿ ಖಂಡಿಸ್ತೇವೆ ಅಂತ ಹೇಳ್ತೀನಿ.
ರಾಷ್ಟ್ರಪತಿಗೆ ನಾವು ಮೇಲ್ ಮಾಡಿ ಸ್ಕ್ಯಾನ್ ಮಾಡಿ.
ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗೆ ನಾವು ಮನವಿಯನ್ನು ಸಲ್ಲಿಸ್ತೇವೆ.
ಮಂದೆ ಸರ್ ಸ್ವಲ್ಪ ಸರಿ ಬರ್ರಿ, ಖಾಲಿ ನಿಂತಾರ ಇಲ್ಲಿ, ಸರಿ ಬರ್ರಿ. ಓಕೆ.